ಫೈನಲ್ ಮ್ಯಾಚ್ ಎಸ್ ಕೆ ಸ್ಪೋರ್ಟ್ಸ್ Sirsi versus Namadhari Bulls. ಬಾರ ಬಾರ ನೋಡ ನೋಡ ಅಭಿ ಮಾತಾಡು. ಫೈನಲ್ ಮ್ಯಾಚ್ ಬಗ್ಗೆ ನಿನ್ನ ಅಭಿಪ್ರಾಯ ಹೇಳು ಅಷ್ಟೇ, ಮತ್ತೇನಿಲ್ಲ. ನಿಮ್ ಟೀಮು
ಎಸ್, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಂಕಣಕ್ಕೆ ಸ್ವಾಗತಿಸೋಣ. ನಾಮಧಾರಿ ಬುಲ್ಸ್ ತಂಡ ಇದೀಗ ಅಂಕಣವನ್ನು ಪ್ರವೇಶ ಮಾಡಿಕೊಳ್ತಾ ಇದ್ದಾರೆ. ಶ್ರೀಯುತ ಪೂರ್ಣಚಂದ್ರ ಮಂಜುನಾಥ್ ನಾಯ್ಕ ಪ್ಯಾರ್ಸಿಯವರ ಮಾಲೀಕತ್ವದ ತಂಡ ನಾಮಧಾರಿ ಬುಲ್ಸ್.
ಏ ಎರಡು ಒಂದೇ ಕಪ್ ಕೊಡೋಣ ಬಿಡ, ಐದೈದು ನಿಮಿಷ ಸಾಕೇನ.
ಎದುರಾಳಿ ತಂಡ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ ಆದಷ್ಟು ಬೇಗ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದಾವೆ. Siddapura Pro Kabaddi League season one. Hussain Bhai ಅವ್ರ ಮಗನ ವಿಡಿಯೋದಲ್ಲಿ ಬರ್ಲಿ ಅಂತೇಳಿ ವಿಡಿಯೋ ಮಾಡಿದ್ರೆ.
ಮಗ ಇದ್ಲ ಆಫ್ ಮಾಡ.
ತಿರುಮಲ
ಅದು ಅದು ಅದೊಂದು ಹೊಡಿತೈತಲ್ಲ. ಹಾ.
ಆದಷ್ಟು ಬೇಗ ಆಗಮಿಸಿ. ಶಿರಸಿ ತಂಡದ ತರಬೇತುದಾರರಾಗಿ ಎಸ್ ಕೆ ಸ್ಪೋರ್ಟ್ಸ್ ತಂಡದ ತರಬೇತುದಾರನಾಗಿ ಮಂಜು ನರ್ಸಿ. ಅದೇ ರೀತಿ ಆನ್ ಕಬಡ್ಡಿ ಪ್ರಥಮ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ ಪ್ರಸನ್ನ. ನಾಮಧಾರಿ ಬುಲ್ಸ್ ತಂಡದೊಬ್ಬ ಮಿಂಚಿನ ದಾಳಿಗಾರ ಶ್ರೀಯುತ ಪ್ರಶಾಂತ್ ಎಸ್ ನಾಯ್ಕರವರು, ಹೊಸೂರ್ ಪಟ್ಟಣ ಪಂಚಾಯತಿ ನಾಮನಿರ್ದೇಶಿತ ಸದಸ್ಯರು ದಯವಿಟ್ಟು ಅಂಕಣದ ಒಳಭಾಗಕ್ಕೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ದಾಳಿಯಲ್ಲಿ ಮಣಿ. ಈ ಒಂದು ಕಬಡ್ಡಿ ಪಂದ್ಯಾವಳಿ ಯಶಸ್ವಿ ಆಗೋದಕ್ಕೆ ಸಹಕರಿಸಿದಂತಹ ಮಾನ್ಯ ಶಾಸಕರು, ಜನಪ್ರಿಯ ನಾಯಕರು ಸನ್ಮಾನ್ಯ ಶ್ರೀಯುತ ಭೀಮಣ್ಣ ಟಿ ನಾಯ್ಕ್ ಸರ್ ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.
Chandu S Prasanna ಎಂಟಿ ರೈಡೊಂದಿಗೆ ವಾಪಸ್ ಆಗಿದ್ದಾರೆ. ಆಕಾಶ್ ಉತ್ತಮವಾದಂತಹ ದಾಳಿ. ಪ್ರಜ್ವಲ್ ಬೇಡ್ಕಣಿ ಒಂದು ಅಂಕವನ್ನು ಪಡೆಯಲು ಯಶಸ್ವಿಯಾದರು. Third raid, it's a do or die. Decide ನಲ್ಲಿ ಆಕಾಶ್ ಯುವ ದಾಳಿಗಾರ, ಲೆಫ್ಟ್ ರೈಡರ್ ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ. ಏಳು ಅಷ್ಟರ ನಡುವೆ ಬೋನಸ್ ಆನ್ ಆಗಿರುವಂತ ಸಂದರ್ಭ. ಉತ್ತಮವಾದಂತಹ ಒಂದು ಟಚ್ ಪಾಯಿಂಟ್, ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ನಾಮಧಾರಿ ಬುಲ್ಸ್ ಸಿದ್ದಾಪುರ ತಂಡಕ್ಕೆ. ಎಸ್ ಎಸ್ ಕೆ ಸ್ಪೋರ್ಟ್ಸ್ ಎಸ್ ಒಂದು ಅಂಕದ ದಾಳಿಯಲ್ಲಿ ಮಣಿ. ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ ಡ್ಯಾಶ್ ಹೊಡೆಯುವ ಪ್ರಯತ್ನ ಇತ್ತು. ಅದ್ಭುತವಾದಂತಹ ಒಂದು ಎಸ್ಕೇಪ್. ಸಂಪೂರ್ಣವಾಗಿ ತನ್ನ ಬಾಡಿಯನ್ನ ಇಲ್ಲಿ ಮಿಡ್ ಲೈನ್ ಹತ್ತ ಸೈಡ್ ಜಂಪ್ ನೊಂದಿಗೆ ಎಸ್ಕೇಪ್ ಆಗಿದ್ದಾನೆ. ದಾಳಿಯಲ್ಲಿ ಆಕಾಶ. ಆರು ಎರಡು ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ ತಂಡದ ಪರವಾಗಿ. Six two in favour of S K Sports.
ದಾಳಿಯಲ್ಲಿ ಮಿಥುನ್ ಅಂದಹಳ್ಳಿಯ ಯುವ ಆಟಗಾರ, ನಾಮಧಾರಿ ಬುಲ್ಸ್ ತಂಡದ ಪ್ರಮುಖ ಡಿಫೆಂಡರ್ ಆಗು ಸಹ ಹಿಂದಿನ ಪಂದ್ಯದ ಗೆಲುವಿನ ರೂವಾರಿಯಾಗಿ ಪ್ರಸನ್ನ ಅವರು ದಾಳಿಯಲ್ಲಿ ಅಂಕವನ್ನು ಪಡ್ಕೊಂಡು ಬಂದ್ರೆ ಡಿಫೆನ್ಸ್ ಭಾಗದಲ್ಲಿ ತನ್ನದಾದಂತಹ ಆಟದ ಮೂಲಕ ಗುರುತಿಸಿಕೊಂಡಿದ್ದಾರೆ. ಈ ಬಾರಿ ಅದ್ಭುತವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್. ಸ್ಕೋರ್ ಆರು ಮೂರು, ಮೂರು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ಈ ಪಂದ್ಯಾವಳಿಯ ವೀಕ್ಷಣೆಯಲ್ಲಿ ರಾಮದಾಸ್ ಅವರು, ರಾಮದಾಸ್ ಅವರಿಗೂ ಸಹ ಆತ್ಮೀಯವಾದ ಸ್ವಾಗತ. ದಾಳಿಯಲ್ಲಿ Prajwal Bedkani, S K sports Sirsi ತಂಡದ ಒಬ್ಬ ಪ್ರಮುಖ ದಾಳಿಗಾರ. ಶ್ರೀಯುತ ಪೂರ್ಣಚಂದ್ರ ನಾಯಕ್ ಟ್ಯಾರ್ಸಿ ಇವರ ಮಾಲೀಕತ್ವದ Namdhari Bulls. Third raid, it's a do or die, ಮಾಡು ಇಲ್ಲವೇ ಮಡಿ. ಡಿಸೈಡರ್ ನಲ್ಲಿ ಪ್ರಸನ್ನ ರೈಟ್ ಕಾರ್ನರ್ ಭಾಗದಲ್ಲಿದ್ದಂಥ ವಿನಾಯಕ ಇಲ್ಲಿ ಔಟ್ ಆಗಿ ಅಂಕಣದ ಹೊರ ನಡೀತಾ ಇದ್ದಾನೆ. ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ಯಾವುದೇ ಅಂಕದ ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಹುಸೇನ್ ಭಾಯ್ ಅವರ ಇಬ್ಬರು ರೈಟ್ ಹ್ಯಾಂಡ್ ಗಳು ಆಗಮಿಸಿದ್ದಾರೆ, ರೈಟ್ ಹ್ಯಾಂಡ್ ಮತ್ತು ಲೆಫ್ಟ್ ಹ್ಯಾಂಡ್. ದಾಳಿಯಲ್ಲಿ ಪ್ರಸನ್ನ, ಅಲ್ಪ ವಿರಾಮದ ಕೋರಿಕೆ S K sports Sirsi. Ramdas Hussain ಅವರ ಜೊತೆಯಲ್ಲಿ ನಮ್ಮ ರಾಮದಾಸ್ ರಾಮಿ ಪಂದ್ಯದ ವೀಕ್ಷಣೆಯಲ್ಲಿ. ಥರ್ಡ್ ರೈಡ್ do or die, ಮಾಡು ಇಲ್ಲವೇ ಮಡಿ. ದಾಳಿಯಲ್ಲಿ ಪ್ರಜ್ವಲ್ ಪೇಟ್ಕಣಿ. ಭಾರಿ ಬಿಗಿಯಾದಂತಹ ಆಂಕಲ್ ಹೋಲ್ಡ್ ಮಿಥುನ, ಅಂಧಳಿಯ ಒಬ್ಬ ಯುವ ಪ್ರತಿಭೆ. What catch! ಪಂದ್ಯಾವಳಿ ಉದ್ದಕ್ಕೂ ಸಹ ನಾಮಧಾರಿ ಬುಲ್ಸ್ ತಂಡದ ಒಬ್ಬ ಶ್ರೇಷ್ಠ ಡಿಫೆಂಡರ್ ಆಗಿ ಟ್ಯಾಕಲ್ ಅನ್ನು ಸಾಧಿಸಿಕೊಳ್ತಾ ಇದ್ದಾನೆ. ಯಾವುದೇ ಅಂಕಲದ ಒಂದು ಎಂಟಿ ರೈಡ್ ವಾಪಸ್ ಆಗಿದ್ದಾರೆ. ಈ ಭಾರಿ ದಾಳಿಯಲ್ಲಿ ಸುಜನ್ ಕಾನ್ಸೂರ್ ಕ್ವಿಕ್ ಆದಂತ ಒಂದು ಬಾಕ್ಲೈನ್ ಕ್ರಾಸ್ ಮಾಡಿ ವಾಪಸ್ ಆದ್ರು. Third raid do or die, ಮಾಡು ಇಲ್ಲವೇ ಮಡಿ. ಡಿಸೈಡ್ ನಲ್ಲಿ ಆಕಾಶ್ ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ, ಆದ್ರೆ ರೈಡರ್ ಸೆಲ್ಫ್ ಔಟ್. ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್. ಆರು ಆಟಕ್ಕೆ ನಡುವೆ ಎಸ್ ಮಣಿ ಉತ್ತಮವಾದಂತ ದಾಳಿ. ಎಂಟು ಐದು ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ ತಂಡದ ಪರವಾಗಿ. ಎಂಟು ಐದು, ಮೂರು ಅಂಕದ ಮುನ್ನಡೆಯಲ್ಲಿ S K sports Sirsi. Junior ವಿಭಾಗದ ಪ್ರೊ ಕಬಡ್ಡಿ ಲೀಗ್ ಸೀಸನ್ ಒಂದರ ಫೈನಲ್ ಪಂದ್ಯ ಈಗಾಗಲೇ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ ವಿರುದ್ಧ ನಾಮಧಾರಿ ಬುಲ್ ಸಿದ್ದಾಪುರ. ಐದು ಆಟದ ನಡುವೆ ಯಾವುದೇ ಅಂಕದ ಎಂಟಿ ರೈಡ್ ವಾಪಸ್ಸಾಗಿದ್ದಾರೆ.
Prasanna. ಆರು ಆಟಗಳ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಯಾವುದೇ ಅಂಕಿಲ್ಲದ ನಂತರ ನಿಮಗೆ ವಾಪಸ್ ಆದ್ರು. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ ಎಂಟು ಐದು ಎಸ್ ಕೆ ಸ್ಪೋರ್ಟ್ಸ್ ಸಿರ್ಸಿ ತಂಡ ಪರವಾಗಿ. ದ್ವಿತೀಯಾರ್ಧದಲ್ಲಿ ನಾಮಧಾರಿ ಬುಲ್ಸ್ ಕಮ್ ಬ್ಯಾಕ್ ಮಾಡ್ತಾರ ಕಾದ್ ನೋಡ್ಬೇಕಾಗಿದೆ. ಹರೀಶ್ ಗೌಡ್ರೆ, ಹರೀಶ್ ಗೌಡ್ರು ಮಂಜಣ್ಣ ಅವ್ರನ್ನ ಕೇಳ್ರಿ, ಈ ಎರಡು ಟೀಮಲ್ಲಿ ಯಾವ ಟೀಮ್ ಗೆಲ್ಬೋದು ಅಂತೇಳಿ. ಯಾವ್ದಾದ್ರು ಒಂದು ಟೀಮ್ ಹೆಸರು ಹೇಳ್ಬೇಕು. ಎರಡು ನಿಮ್ದೇ ಟೀಮ್ ಆದ್ರೂ ಒಂದು ಟೀಮ್ ಯಾವ್ದು ಗೆಲ್ಲುತ್ತೆ ಅಂತೇಳಿ ಇವಾಗ್ಲೇ ಹೇಳ್ಬೇಕು ಹಾಫ್ ಟೈಮ್ ಅಲ್ಲಿ. ಎಸ್, ಈಗಾಗಲೇ ಮಂಜಣ್ಣ ಅವರ ನಾಮಧಾರಿ ಬುಲ್ಸ್ ತಂಡ ಗೆಲ್ಲುತ್ತೇನೋ ಅಂತ ಮಾತನ್ನ ಹೇಳಿದ್ದಾರೆ. ಕಾದ್ ನೋಡೋಣ ಈ ಸಲ ಕಪ್ ನಾಮಧಾರಿ ಬುಲ್ಸ್ ಆಗುತ್ತ ಅಂತ ಹೇಳಿ. ರಾಮದಾಸ್ ರಾಮೆ ಅವರು ಮುಗುಳ್ನಗೆಯೊಂದಿಗೆ ಹುಸೇನ್ ಅವರಿಗೆ ಬೆಳಗಿನ ತಿಂಡಿ ವ್ಯವಸ್ಥೆ ಮಾಡಬೇಕು. ರಾಮದಾಸ್ ರಾಮಿ ಮಂದಗತಿಯಲ್ಲಿ ಆಟ ಸಾಗ್ತಾ ಇದೆ. ನಿನ್ನೆ ರಾತ್ರಿ ಆರಂಭಗೊಂಡಂತೆ ಈ ಒಂದು ಸಿದ್ದಾಪುರ pro kabaddi league season one ಪ್ರಮುಖವಾಗಿ ಕಾರ್ಯಕ್ರಮದ ಆಯೋಜನೆಯ ರೂವಾರಿಗಳಾಗಿ ಆಕಾಶ್ ದೊಳ್ಳ್ಯ, ಹರಿ ಸಾಲಿಗ್ರಾಮ, ಚಂದು ಮುಗುದೂರ್, ಆದಿತ್ಯ ಹೊಸೂರ್, ಮನೋಜ್ ಹೊಸ್, ಮನು ಲಂಬಾಪುರ, ವಿನಯ್ ಕನ್ನಡಿಯ, ವಿಘ್ನೇಶ್ ಮರಲ್ಗಿ. ಎಂಟು ಐದರಲ್ಲಿ ಪಂದ್ಯ, ಮೂರು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್ ಶಿರಸಿ. ಈ ಕಬಡ್ಡಿ ಪಂದ್ಯಾವಳಿ ನಿನ್ನೆ ರಾತ್ರಿಯಿಂದಲೂ ಸಹ ಅತ್ಯಂತ ಶಾಂತ ರೀತಿಯಿಂದ ಮೂಡಿ ಬರೋದಕ್ಕೆ ಸಹಕರಿಸಿದಂತಹ ಸಿದ್ದಾಪುರ ಪೊಲೀಸ್ ಠಾಣೆಯ ಆರಕ್ಷಕ ಸಿಬ್ಬಂದಿ ವರ್ಗದವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಎಸ್, ಆರು ಆಟಗಳ ನಡುವೆ ದಾಳಿಯಲ್ಲಿ ಪ್ರಜ್ವಲ್ ಮರಲ್ಗಿ. ಉತ್ತಮವಾದಂತಹ ಒಂದು ಟೋ ಟಚ್, ಪ್ರೀತಮ್ ಅವರನ್ನು ಔಟ್ ಮಾಡಲು ಯಶಸ್ವಿಯಾಗಿದ್ದಾನೆ. Third raid, do or die, ಮಾಡು ಇಲ್ಲವೇ ಮಾಡಿ.
ಎಂಟು ಆರರಲ್ಲಿ ಪಂದ್ಯ. ಅಮ್ಮಣಿ ಬೋನಸ್ ಅಂಕವನ್ನೇನೋ ಪಡೆದ್ರು, ಆದ್ರೆ ಅಷ್ಟು ಕ್ವಿಕ್ ಆಗಿ ಟ್ಯಾಕಲ್ ಪಾಯಿಂಟ್ ಬಂದಿದೆ. ಒಂಬತ್ತು ಏಳು ಎಸ್ ಕೆ ಸ್ಪೋರ್ಟ್ಸ್ ತಂಡದ ಪರವಾಗಿ. ರಾಮದಾಸ್ ರಾಮೆ ಅವರು ಗಂಗೋತ್ರಿ ಹೋಟ್ಲಿಗೆ ಹೋಗಿ ಹುಸೇನ್ ಅವರ ಹೆಸರಲ್ಲಿ ಐದು ಪ್ಲೇಟ್ ಇಡ್ಲಿ ತಗೊಂಡ್ ಬನ್ನಿ. ಎಸ್, ಈ ಬಾರಿ ವಿನಾಯಕ ನರ್ಚಿ ಕ್ವಿಕ್ ಆದಂತ ದಾಳಿ. Yes, multiple raid point. Kabaddi ಕ್ರೀಡೆ ಜೊತೆಲಿ ಪ್ರಾಮಾಣಿಕತೆ ಸಹ ಬಹಳ ಮುಖ್ಯ. ಪ್ರಾಮಾಣಿಕತೆಯನ್ನು ಒಪ್ಪಿಕೊಂಡು ಅಂಕಣದ ಹೊರ ನಡೆದಿದ್ದಾನೆ. ಹನ್ನೊಂದು ಏಳು ಎಸ್ ಕೆ ಸ್ಪೋರ್ಟ್ಸ್ ಸಿರ್ಸಿ ತಂಡದ ಪರವಾಗಿ. ಅದು ಬೋನಸ್ ಅಂಕದ ಸೇರ್ಪಡೆ ಆಗಿದೆ ನಾಮಧಾರಿ ಬುಲ್ಸ್ ತಂಡಕ್ಕೆ. Second half first time out S K Sports Sirsi. Seven eight in favour of S K Sports. Namdhari Bulls ತಂಡದ ಕೋಚ್ ಆಗಿ ನಿತಿನ್ ರಾಣಾ. ಈ ಪಂದ್ಯಾವಳಿಯ ವೀಕ್ಷಣೆಯಲ್ಲಿ ಪ್ರೇಮ್ ಹೊಸೂರವರು ಸಹ ಇದ್ದಾರೆ. ಯಾವುದೇ ಅಂಕಿಲ್ಲದೆ ಒಂದು ಎಂಟಿ ರೈಡರ್ಗೆ ವಾಪಸ್ಸಾದ್ರು. ಮತ್ತೆ ದಾಳಿಯಲ್ಲಿ ಪ್ರಸನ್ನ, ನಾಮಧಾರಿ ಬುಲ್ಸ್ ತಂಡದ ಯುವ ದಾಳಿಗಾರ. ಆರು ಆಟಗಳ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಇದು ಉತ್ತಮವಾದಂತಹ running hand touch, right cover ಮೇಲೆ ಅಟ್ಯಾಕ್ ಮಾಡಿದ್ರು. ಹನ್ನೊಂದು ಒಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್.
Eleven nine in favour of S K Sports. Namdhari Bulls ತಂಡದ ಪ್ರಸನ್ನ ಒಬ್ಬ ಪ್ರಮುಖ ದಾಳಿಗಾರ. Captain last five minutes to go. ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಥರ್ಡ್ ರೈಡ್ ಹನ್ನೊಂದು ಒಂಬತ್ತು, ಎರಡು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್. ನಾಮಧಾರಿ ಬುಲ್ಸ್ ಅಂಕಣದಲ್ಲಿ ಈ ಬಾರಿ ಮಿಥುನನಿಂದ ಮಿಸ್ಟೇಕ್ ಬಂದಿದೆ. ಹನ್ನೆರಡು ಒಂಬತ್ತು, ಮೂರು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್. ದಾಳಿಯಲ್ಲಿ ಮಳ್ಳಿ ಕೈಯಳಿಯ ಪ್ರಜ್ವಲ. ಆರು ಆಟದ ನಡುವೆ ಬೋನಸ್ ಆನ್ ಆಗಿದೆ. ಯಾವುದೇ ಅಂಕ ಇಲ್ಲದೆ ಒಂದು ಎಂಟಿ ರೈಡನ್ಗೆ ವಾಪಸ್ಸಾದ್ರು ಹುಸೇನ್ ಬಾಯ್. ಹನ್ನೊಂದು ಹನ್ನೆರಡು ಒಂಬತ್ತು, ಮೂರು ಅಂಕದ ಮುನ್ನಡೆಯಲ್ಲಿ S K Sports. Yes captain, last four minutes to go. ಹನ್ನೆರಡು ಒಂಬತ್ತು, ಮೂರು ಅಂಕದ ಮುನ್ನಡೆಯಲ್ಲಿ S K Sports. Third raid do or die. Third raid do or die. ಮಾಡು ಇಲ್ಲವೇ ಮಾಡಿ, ಒಂದು ಅಂಕವನ್ನು ಪಡಿ, ಇಲ್ಲದೆ ಹೋದ್ರೆ ಅಂಕಣದಿಂದ ಹೊರ ನಡಿ. ಕರೋ ಯಮ್ಮರು ಪ್ರಸನ್ನ. ಆರು ಆಟಗಳ ನಡುವೆ ಲೆಫ್ಟ್ ಕಾರ್ನರ್ ಭಾಗದಿಂದ ಆಂಕಲ್ ಹೋಲ್ಡ್ ನ ಪ್ರಯತ್ನ ಇತ್ತು. ರಾಘು ಅಘೇರಿ ಯುವ ಪ್ರತಿಭೆ ಔಟ್ ಆಗಿ ಅಂಕಣದ ಹೊರ ನಡೀತಾ ಇದ್ದಾನೆ. ಹನ್ನೆರಡು ಹತ್ತು, twelve ten in favour of S K Sports. ಈ ಬಾರಿ ಪ್ರಜ್ವಲ್ ಬೇಡ್ಕಣಿ. Last three minutes. ಹದಿಮೂರು ಹತ್ತು, ಮೂರು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಸ್ಪೋರ್ಟ್ಸ್. ನಾಮಧಾರಿ ಬುಲ್ಸ್ ತಂಡದ ಆಟಗಾರರು ಕಮ್ ಬ್ಯಾಕ್ ಮಾಡ್ತಾರಂತ ಕಾದು. ಆಕಾಶ್ ಡೊಳ್ಳೆ ಅವ್ರ ಹತ್ರ ಒಂದೆರಡು ಮಾತು ಕೇಳಿ, ಈ ಸಂಘಟನೆಯನ್ನ ಹೆಂಗ್ ಮಾಡಿದ್ರಿ, ಯಾವಾಗ ಪ್ಲಾನ್ ಹಾಕಿದ್ರಿ ಅಂತ ಹೇಳಿ. ಹರಿ ಸಾಲಿಗ್ರಾಮ್ ಅವರಾದ್ರೂ ಒಂದೆರಡು ಅನಿಸಿಕೆ ಹಂಚ್ಕೊಳ್ಬೇಕು. ಪ್ರಸನ್ನ ಕಬಡ್ಡಿ ಲೀಗ್ ಸೀಸನ್ ಒಂದರ ಚಾಂಪಿಯನ್.